ಅವರಾಗಿರ್ಬೋದು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ರಾಜಕೀಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಸೀರಮ್ಮ ಸಾಹೇಬ್ರದ್ದು ಇರ್ಬೋದು ರಮೇಶ್ ಕುಮಾರ್ ಸಾಹೇಬ್ರದ್ದು ಇರ್ಬೋದು ಅಲಿನಳ್ ಅವ್ರದ್ದು ಇರ್ಬೋದು ಯಾರ್ದು ಕೂಡ ಭಾವಚಿತ್ರಗಳನ್ನು ಆಕೇ ಇರಲಿಲ್ಲ ಇದರ ಉದ್ದೇಶ ಏನಿತ್ತು ಅಂತೇಳಿ ಜಿಲ್ಲಾಧ್ಯಕ್ಷರು ನಮಗೂ ಗೊತ್ತಿಲ್ಲ ಹಾಗಾಗಿ ಯಾರು ವೀಕ್ಷಕರಾಗಿ ಬಂದಿದ್ರು ಅವ್ರನ್ನ ನಾವು ಪ್ರಶ್ನೆ ಮಾಡಿದ್ವಿ ಈ ರೀತಿ ಮಾಡ್ತಾ ಇರತಕ್ಕಂಥದ್ದು ಸರಿ ಇಲ್ಲ ಪಕ್ಷದಲ್ಲಿ ಈ ತರ ನಡವಳಿಕೆಗಳು ನಡೀತಾ ಇರೋದ್ರಿಂದ ಭಿನ್ನಾಭಿಪ್ರಾಯಗಳಾಗಿದೆ ಇದನ್ನು ಸರಿಪಡಿಸ್ಬೇಕು ಅಂತಕ್ಕಂಥದ್ದನ್ನು ಹೇಳಿದ್ವಿ ಈ ಸಂದರ್ಭದಲ್ಲಿ ಪಕ್ಷಕ್ಕೆ ದ್ರೋಹ ಬಗ್ದಿರ್ತಕ್ಕಂಥ ಕಾರ್ಯಾಧ್ಯಕ್ಷರು ನಮ್ಮ ನಾಯಕರಾಗಿರ್ತಕ್ಕಂಥ ಶಿವಣ್ಣ ಅವರ ಮೇಲೆ ಹೊಡೆಯೋದಕ್ಕೆ ಬಂದರು ಆ ಸಂದರ್ಭದಲ್ಲಿ ಒಂದು ಸ್ವಲ್ಪ ತಳ್ಳಾಟ ಆಯ್ತೆ ವರ್ತುನೂ ಬೇರೆ ಯಾವುದಿಲ್ಲ ನಾವೆಲ್ಲರೂ ಕೂಡ ಕೇಳಿರ್ತಕ್ಕಂಥದ್ದು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಆಂತರಿಕ ಪ್ರಜಾಪ್ರಭುತ್ವದ ಆಧಾರದ ಮೇಲೇ ನಾವು ಪ್ರಶ್ನೆ ಮಾಡಿರ್ತಕ್ಕಂಥದ್ದು ಆಮೇಲೆ ಶ್ರೀನಿವಾಸ್ಪುರದಲ್ಲಿ ಒಬ್ಬ ತಲೆ ಹಿಡ್ತಾ ಇದ್ದಾನೆ ಅವನು ಪ್ರತಿ ಸರಿ ಪ್ರೆಸ್ ಮೀಟ್ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷವನ್ನು ಜರಿತಕ್ಕಂಥದ್ದು ಅವೆಲ್ಲವನ್ನು ಕೂಡ ನಾವು ಇವತ್ತು ತೋರಿಸಿದ್ದೇವೆ ಇಲ್ಲಿ ಬಂದಿರ್ತಕ್ಕಂಥ ವೀಕ್ಷಕರು ತೋರಿಸಿದಿವೆ ಇವನ ಹೆಸರು ಶೇಷಾಪುರ ಗೋಪಾಲ್ ಅಂತ ಇವನು ವೆಂಶ ರೆಡ್ಡಿ ಜೊತೆಯಲ್ಲಿ ಕ್ಯಾಂಪೇನ್ ಮಾಡ್ತಾ ಇರೋದು ವೆಂಶಾರೆಡ್ಡಿ ಕ್ಯಾನ್ವಾಸ್ ಮಾಡಿರ್ತಕ್ಕಂಥದ್ದು ಇಂಥ ಮನುಷ್ಯನನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಉಳಿಸ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ನ ದುರ್ದೈವ ಎರಡನೇದು ಮೊನ್ನೆ ಕೊತ್ತೂರು ಮಂಜಣ್ಣ ಮತ್ತು ಅನಿಲ್ ಅಣ್ಣಣ್ಣವ್ ಇಬ್ಬರು ಕೂಡ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದಾರೆ ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ಏನು ಸರ್ ಇದಾರೆ ಕೊತ್ತೂರು ಮಂಜು ಅವರು ವೆಂಶಾವ ರೆಡ್ಡಿ ಬರ್ತಾರೆ ಅಂತ ಸರ್ ಬರ್ತಾ ಇರ್ತಕ್ಕಂಥದ್ದು ವಾಸ್ತವಾಂಶ ಆಗಿರ್ತಕ್ಕಂಥದ್ದು ಸಮೃದ್ಧಿ ಮಂಜು ಮತ್ತು ವೆಂಶ ರೆಡ್ಡಿ ಅವ್ರ ಮಾತುಕತೆ ನಡೆಸಿದ್ದಾರೆ ಹಾಗಾಗಿ ಅವ್ರು ಬರ್ತಕ್ಕಂಥ ಚಾನ್ಸಸ್ ಇದೆ ಅಂತೇಳಿ ಹೇಳಿದ್ರು ಅದರಲ್ಲಿ ತಪ್ಪೇನಿದೆ ಬಂದ್ರೆ ಸ್ವಾಗತ ಸ್ವತಃ ರಮೇಶ್ ಕುಮಾರ್ ಸಾಹೇಬರು ಹೇಳಿದ್ದಾರೆ ಅಂತೇಳಿ ಹೇಳೋದು ಪ್ರೆಸ್ ಕಾನ್ಫರೆನ್ಸಲ್ಲಿ ವೆಂಶಾವೆಡ್ಡಿ ಬರೋದಾದರೆ ನಾವೇ ಸೂಚಕವಾಗಿ ನಿಂತ್ಕೊಂಡು ನಾವೇ ಗೆಲ್ಸ್ಕೊಂಡು ಬರ್ತೀವಿ ಪಕ್ಷಕ್ಕೆ ಬಲ ಬರುತ್ತೆ ನಮಗೂ ಒಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಪಾರ್ಲಿಮೆಂಟ್ ಚುನಾವಣೆಗೆ ಗೆಲ್ಲಬೇಕು ಅಷ್ಟೇ ಅವ್ರ ಮಾನದಂಡ ಇದನ್ನು ಜಿಲ್ಲಾಧ್ಯಕ್ಷರು ಹೇಳ್ತಾರೆ ಇದೇನಾದರೂ ಪಕ್ಷದ ಅಶಿಸ್ತಿಗೆ ಕಾರಣ ಆಗಿದೆ ಅಂತೀವಿ ಯಾವ ರೀತಿ ಅಶಿಸ್ತ ಆಗುತ್ತೆ ಇವತ್ತು ಲಕ್ಷ್ಮಣ ಸವದಿ ಅವರನ್ನು ಪಕ್ಷಕ್ಕೆ ಸೇರ್ಕೊಂಡು ಗೆಲ್ಸಿದ್ದೇವೆ ಅದು ಆಗುತ್ತಾ ಪಕ್ಷಕ್ಕೆ ಅನೇಕ ಮುಖಂಡರು ಬಂದು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಿದ್ದಾರೆ ಅದು ಯಾವ ರೀತಿ ಅಶಿಸ್ತಾಗುತ್ತೆ ನಮ್ಮ ನಾಯಕರಾಗಿರ್ತಕ್ಕಂಥ ಅಣ್ಣವರು ಕೊತ್ತೂರು ಮಂಜಣ್ಣವ್ರು ಕೂಡ ಹೇಳಿರ್ತಕ್ಕಂಥದ್ದು ಅದೇ ಉದ್ದೇಶ ಪಕ್ಷಕ್ಕೆ ಬರೋದಾದರೆ ನಾವೇ ನಿಂತು ಗೆಲ್ಲಿಸ್ತೇವೆ ಈ ವರ್ಡನ ಹೇಳಿರ್ತಕ್ಕಂಥ ಇದು ಪಕ್ಷಕ್ಕೆ ಆಶಿಸ್ತಾಗೋದಿಲ್ಲ ಜಿಲ್ಲಾಧ್ಯಕ್ಷರು ಪೂರ್ವಾಗ್ರಹ ಪೀಡಿತರಾಗಿ ಉದ್ದೇಶಪೂರ್ವಕವಾಗಿ ಈ ನಡವಳಿಗಳನ್ನು ನಡೆಸ್ತಾ ಇರ್ತಕ್ಕಂಥದ್ದು ಖಂಡಿಸ್ತೇವೆ ಈ ಕೂಡಲೇ ಯಾರ್ಯಾರು ಪಾರ್ಟಿಗೆ ವಿರೋಧ ಚಟುವಟಿಕೆಗಳು ನಡೆಸಿದ್ರೆ ಅವರೆಲ್ಲರೂ ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕಂತ ನಮ್ಮ ಆಗ್ರಹ ಕಾರ್ಯಾಧ್ಯಕ್ಷರ ಮೇಲೆ ಅಲ್ಲೇ ಮಾಡಿದ್ ಯಾಕೆ ಅಂದ್ರೆ ಮಾಡಿಲ್ಲ ಮೊದಲೇ ಹೇಳಿ ಕ್ಲಾರಿಫೈ ಮಾಡಿದ್ದೀನಿ ಅವ್ರ ಮೇಲೆ ಹೊಡೆಯಕ್ ಬಂದಾಗ ಶಿವಣ್ಣ ಅವ್ರು ಪ್ರೊಟೆಕ್ಟ್ ಮಾಡಿದ್ದಷ್ಟೇ ಯಾರು ಕೂಡ ಹೊಡೆದಿಲ್ಲ ಇಲ್ಲ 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 ಅವ್ರು ಫಸ್ಟ್ ಹೊಡೆಯಕ್ಕೆ ಬಂದ್ರು ನೀವು ಬಂದಿರ್ಲಿಲ್ಲ ನೀವು ಬರೋಕ್ ಮೊದ್ಲು ಒಂದು ಗಲಾಟೆ ಆಗಿತ್ತು ನೀವೇ ಪತ್ರಕರ್ತ ಬರೋದಕ್ಕೆ ಮೊದಲು ಕೂಡ ಶಿವಣ್ಣ ಅವ್ರನ್ನ ಹೊಡೆಯಕ್ ಬಂದಿದ್ದ ಊರು ಬಾಗಿಲು ಶ್ರೀನಿವಾಸ ಅವರು ಶಿವಣ್ಣ ಅವ್ರನ್ನ ಒಡೆಯೋಕೆ ಬಂದಿದ್ರು ಆ ಸಂದರ್ಭದಲ್ಲಿ ಅವನೇ ಹೊಡೆದಿಲ್ಲ ನಾವು ನೀವು ಪಾರ್ಟಿಗೆ ದ್ರೋಹ ಮಾಡಿದ್ದೀರಿ ನೀವು ಚುನಾವಣೆಯನ್ನು ಪಾರ್ಟಿಗೆ ಮಾಡಿಲ್ಲ ಹಾಗಾಗಿ ನೀವು ಪಕ್ಷದಿಂದ ಪಾರ್ಟಿಯಿಂದ ಆಫೀಸಿಂದ ಆಚಾರ್ಯ ಅಂತ ಹೇಳಿದ್ದು ಅಷ್ಟೇ ಹೊರ್ತುನು ಯಾರೂ ಅಲ್ಲೇ ಮಾಡಿಲ್ಲ ನಮ್ಗೆಲ್ಲರೂ ಕೂಡ ಒಂದೇ ಯಾರು ಪಕ್ಷಕ್ಕೆ ವಿರೋಧ ಮಾಡಿದ್ರು ಅವ್ರಿಗೆ ವಿರೋಧ ಮಾಡಿದ್ದೀವಿ ಅಷ್ಟೇ ಏನು ಗುಂಪುಗಾರಿಕೆಲ್ಲ ಕಾಂಗ್ರೆಸ್ ಪಕ್ಷ ಗೆದ್ದೆ ಗೆಲ್ಲುತ್ತೆ ಪಾರ್ಲಿಮೆಂಟಲ್ಲಿ ಗೆದ್ದೆ ಗೆಲ್ತಿ ಪಕ್ಷ ಹೈಕಮಾಂಡ್ ಯಾರಿಗೆ ಕೊಟ್ಟರು ಕೂಡ ಯಾರ್ ಕೊಟ್ರು ಕೂಡ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಸ್ತಕ್ಕಂತ ಎಲ್ಲ ನಾವೆಲ್ಲರೂ ಶಿಸ್ತಿನ ಸಿಪಾಯಿದ್ರು ಯಾರಿಗಾದ್ರೂ ಕೊಡ್ರಿ ಹೈಕಮಾಂಡ್ ಅಪ್ಸರ್ ಕೊಟ್ರೆ ಅಪ್ಸರ್ ಜೈ ಬಾಬಣ್ಣ ಕೊಟ್ರೆ ಬಾಬಾಣ ಜೈ ಯಾರು ಕೊಟ್ರೆ ಎಲ್ರಿಗೂ ಜೈಸಿವಸು ಊರ್ ಬಾಗ್ಲು ಶ್ರೀನಿವಾಸ ಇತಿಹಾಸ ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ ನನಗ್ ಗೊತ್ತಿಲ್ಲ ನಾವು ಮೂಲತ ದಳದಲ್ಲಿ ಇದ್ರು ನಮ್ ಊರು ಶ್ರೀನಿವಾಸ್ ಶ್ರೀನಿವಾಸ ಗೊತ್ತು ಆತನ ಓದ್ತಿದ್ರು ಪ್ರವಾಗ ಒಳಗಾಗ್ತಾನೆ ಹೊರತು ನಾವ್ ಯಾರು ಪ್ರವಾಗ ಒಳಗಾಗೋದಿಲ್ಲ ನಾವು ಡಾಕ್ಯುಮೆಂಟ್ ಸಮೇತ ಬಂದಿದ್ದೀವಿ ಯಾರು ಎಲ್ಲ ದುಡಿದಿದ್ದಾರೆ ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ ಅವ್ರು ಕೊಡ್ತಾ ಇದೀವಿ ನಾವು ಯಾರು ಬೇರೆ ಸಿಎಂ ಸಿ ಕೆಲಸ ಮಾಡಿರೋ ಬಂದಿದ್ರು ಡಿ ಕಳ್ಸಿದೀವಿ ಜೆಡಿಎಸ್ ಯಾರಿದ್ದಾರೋ ಅವ್ರು ಇಳಿಸಿದಿವಿ ಅಷ್ಟೇ ಪ್ಲಸ್ ಅಲ್ಲಿ ಕೊತ್ತೂರು ಮಂಜಣ್ಣ ಫೋಟೋ ಇಲ್ಲ ಅನಿಲ್ ಅಣ್ಣ ಫೋಟೋ ಇಲ್ಲ ನಸೀರ್ ಅಹಮದ್ ಸಾಹೇಬ್ರ ಫೋಟೋ ಇಲ್ಲ ರಮೇಶ್ ಕುಮಾರ್ ಫೋಟೋ ಇಲ್ಲ ಸಾಣ್ಣ ಅವ್ರದ್ದು ಫೋಟೋ ಇಲ್ಲ ಯಾರ್ದು ಇಲ್ಲ ಇದು ಉದ್ದೇಶಪೂರ್ವಕವಾಗಿ ಪೂರ್ವ ಯಾಕಿಲ್ಲ ಇಲ್ಲ ಅಂತ ನಾವು ಕೇಳಿದ್ವಿ ಬೇರೆ ಇದ್ದಾರೆ ಪಕ್ಷದ ನಾಯಕರು ಯಾರ್ಯಾರು ಅವ್ರೆಲ್ರಿಗೂ ಸ್ವಾಗತ ಪಕ್ಷದ ನಾಯಕರು ನಮ್ಮ ನಾಯಕರು ಅಥವಾ ಈ ಲೋಕಲ್ ಎಂ ಎಲ್ ಎ ಇದ್ದಾರಲ್ವಾ ನಮ್ಮ ನಾವು ಪ್ರಶ್ನೆ ಮಾಡ್ತೀವಿ ನಾವು ಕಾಂಗ್ರೆಸ್ ಅಲ್ಲಿ ಇದ್ದೀವಿ ನಾವು ಕಾಂಗ್ರೆಸ್ ಅಲ್ಲಿ ಚುನಾಯಿತ ಪ್ರತಿನಿಧಿಗಳು ನಾವು ಯಾರನ್ನು ಕೇಳ್ಕೊಂಡು ಮಾಡೋಂತ ದರ್ದ್ ನಮ್ಗೆ ನಿಲ್ವಲ್ಲ ನಾವು ನಿಮ್ಮಂಗ ಪ್ರಭುದ್ರು ನಿಮ್ಮಂತವ್ರ ಪಾಠ ಕಲ್ತಿದ್ದೀವಿ ನಿಮ್ಮಂತ ಸ್ನೇಹ ಮಾಡಿದೀವಿ ಕೇಳಿದೀವಿ ಅಷ್ಟೇ ಪ್ರಶ್ನೆ